ಸೂಪರ್ ಟೇಸ್ಟಿಯಾದ ಹಾಗೆಯೇ ಅವಸರಕ್ಕೆ ಆಗುವ ಇನ್ಸ್ಟೆಂಟಾಗಿ ಮಾಡುವಂಥ ಒಂದು ಎಗ್ ಮಸಾಲ ಮಾಡ್ತಾ ಇದ್ದೇನೆ. ಅದಕ್ಕೆ ಇಲ್ಲಿ ಮೊಟ್ಟೆಯನ್ನು ಮೊದಲಿಗೆ ಬೇಯಿಸಿಡ್ತೇನೆ. ಆನಂತರ ಒಂದು ಬಾಣಲೆಗೆ ಸ್ವಲ್ಪ ತುಪ್ಪ ಹಾಕ್ತಿದ್ದೇನೆ. ತುಪ್ಪನೂ ಹಾಕ್ಬೋದು ಅಥವಾ ಎಣ್ಣೆನೂ ಹಾಕ್ಬೋದು. ತುಪ್ಪ ಹಾಕಿದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ತುಪ್ಪ ಹಾಗೆಯೇ ತುಪ್ಪ ಜೊತೆ ಒಂದು ಸ್ಪೂನು ಎಣ್ಣೆ ಕೂಡ ಹಾಕ್ತಾ ಇದ್ದೇನೆ. ಇದಕ್ಕೆ ಎಣ್ಣೆ ಬಿಸಿ ಆದಮೇಲೆ ಒಂದು ಸಣ್ಣಗೆ ಕಟ್ ಮಾಡಿದ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕಿ ಇದು ಅದರ ಫ್ಲೇವರ್ ಬಿಡುವಾಗ ಒಂದು ಕಾಯಿ ಮೆಣಸನ್ನು ಕೂಡ ಉದ್ದಕ್ಕೆ ಭಾಗ ಮಾಡಿ ಹಾಕಬೇಕು. ಆನಂತರ ಇದು ಫ್ರೈ ಸ್ವಲ್ಪ ಇದು ಫ್ಲೇವರ್ ಬಿಟ್ಟ ಮೇಲೆ ಒಂದು ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿ ಹಾಕಿ, ಈರುಳ್ಳಿ ಚೆನ್ನಾಗಿ ಹೀಗೆ ಬಣ್ಣ ಬರುವಾಗ ಒಂದು ದೊಡ್ಡ ಈರುಳ್ಳಿಯನ್ನು ಪೇಸ್ಟ್ ಮಾಡಿ ಹಾಕ್ತಾ ಇದ್ದೇನೆ. ಇದು ಯಾಕೆ ಅಂದರೆ ನೀವು ಕಟ್ ಮಾಡದೆ ಕೂಡ ಹಾಕ್ಬೋದು ಅಥವಾ ಡೈರೆಕ್ಟ್ ಪೇಸ್ಟ್ ಮಾತ್ರ ಹಾಕ್ಬೋದು. ಆದರೆ ಪೇಸ್ಟ್ ಮಾತ್ರ ಹಾಕಲೇಬೇಕು. ಇದು ಗ್ರೇವಿ ಥಿಕ್ನೆಸ್ ಆಗಿಯೂ ಬರ್ತದೆ, ಹಾಗೆಯೇ ರುಚಿಯಾಗಿಯೂ ಇರ್ತದೆ. ಇದು ಇದರ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಫ್ರೈ ಆದ ನಂತರ ಒಂದು 2 ಟೊಮೆಟೊ ಕೂಡ ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ಮಾಡಿಕೊಂಡು ಟೊಮೆಟೊ ಪೇಸ್ಟ್ ಕೂಡ ಹಾಕಿ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು, ಒಳ್ಳೆ ಹಸಿ ವಾಸನೆ ಹೋಗುವಷ್ಟು. ಹಾಗೆಯೇ ಇಷ್ಟು ನೋಡಿ ಬೇಯುವಾಗಿದ್ದು ಬಣ್ಣ ಬರ್ತದೆ. ಇಷ್ಟು ಚೆನ್ನಾಗಿ ಫ್ರೈ ಮಾಡಿದ ನಂತರ ಇದಕ್ಕೆ ಸ್ವಲ್ಪ ಅರಶಿನ, ಹಾಗೆಯೇ ಇದಕ್ಕೆ ಒಂದೇ ಒಂದು ಮಸಾಲ ಹಾಕಲಿಕ್ಕೆ, ಅದಂದರೆ ಬಫತ್ ಮಸಾಲ. ನಿಮ್ಮ ಹತ್ರ ಚಿಕನ್ ಮಸಾಲ, ಮಟನ್ ಮಸಾಲ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಆದರೆ ಬಫತ್ ಮಸಾಲ ಹಾಕಿದರೆ ತುಂಬಾ ಟೇಸ್ಟ್ ಆಗ್ತದೆ. ತುಂಬಾ ಅದೊಂದು ಪರಿಮಳ ಇರ್ತದೆ ಬಫತ್ ಮಸಾಲ. ಮಸಾಲ ಹಾಕ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡಿ ಅನಂತರ ಒಂದು ಸ್ವಲ್ಪ ಮಿಕ್ಸಿ ತೊಳೆದ ನೀರನ್ನು ಸ್ವಲ್ಪ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಕೊಟ್ಟು ಉಪ್ಪೆಲ್ಲ ನೋಡಬೇಕು. ಉಪ್ಪೆಲ್ಲ ಚೆಕ್ ಮಾಡಿದ ನಂತರ ಇದನ್ನು ಕುದೀಲಿಕ್ಕೆ ಬಿಡಬೇಕು. ಆನಂತರ ಮೊಟ್ಟೆ, ಇಡೀ ಮೊಟ್ಟೆ ಹಾಕುದಾದ್ರೆ ಈ ರೀತಿ ಅದಕ್ಕೆ ಕಟ್ಸ್ ಹಾಕಬೇಕು. ಕಟ್ ಮಾಡಿ ಹಾಕುದಾದರೆ 2 ಭಾಗ 4 ಭಾಗ ಹೇಗೆ ಬೇಕು ಹಾಗೆ ಮಾಡಿ ಕಟ್ ಮಾಡಿ ಈ ಕುದೀತಿರುವ ಗ್ರೇವಿಗೆ ಇದನ್ನು ಹಾಕಬೇಕು. ಮೊಟ್ಟೆ ಹಾಕಿದ ಮೇಲೆ ಒಂದು ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ಕುದಿಸಬೇಕು. ಇದು ಚೆನ್ನಾಗಿ ಕುದಿದ ಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲಿಂದ ಉದುರಿಸಿ, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಕೂಡ ಮೇಲಿಂದ ಹಾಕಿ ಒಂದು ಕುದಿ ಬಂದರೆ ಸೂಪರಾದ ಎಗ್ ಮಸಾಲ ರೆಡಿ ಆಗ್ತದೆ. ಬೆಳಗಿನ ಅವಸರಕ್ಕೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಆಗ್ತದೆ, ಅಥವಾ ಏನಾದರೂ ತಿಂಡಿ ಸೈಡ್ ಡಿಶ್ ಆಗಿ ಚಪಾತಿಗೆ, ದೋಸೆಗೆ, ರೊಟ್ಟಿಗೆ ಅದಕ್ಕೂ ಸೂಪರ್ ಆಗ್ತದೆ. ಈ ಟೊಮೆಟೊ ಮತ್ತು ಈರುಳ್ಳಿ ಪೇಸ್ಟ್ ಮಾಡಿ ಹಾಕಿರೋದ್ರಿಂದ ತುಂಬಾ ಟೇಸ್ಟ್ ಆಗ್ತದೆ ಗ್ರೇವಿ. ಹಾಗೆಯೇ ಗ್ರೇವಿ ತಿಕ್ಕಾಗಿ ಬರ್ತದೆ. ಕಟ್ ಮಾಡಿದ ಈರುಳ್ಳಿಯನ್ನಾದರೂ ಸ್ಕಿಪ್ ಮಾಡ್ಬೋದು, ಆದರೆ ಈ ಪೇಸ್ಟ್ ಮಾಡುವ ಈರುಳ್ಳಿಯನ್ನು ಸ್ಕಿಪ್ ಮಾಡಬಾರ್ದು, ಪೇಸ್ಟ್ ಮಾಡಿ ಹಾಕಲೇಬೇಕು. ತುಂಬಾ ಸೂಪರಾಗಿ ಬಂದಿರ್ತದೆ. ನಾನಿಲ್ಲಿ ಲಂಚ್ ಬಾಕ್ಸಿಗೂ ಅದನ್ನೇ ಹಾಕ್ತಾಯಿದ್ದೇನೆ. ಹಾಗೆಯೇ ಇಲ್ಲಿ ಬೆಳಗಿನ ತಿಂಡಿ ನೀರು ದೋಸೆಗೂ ತುಂಬಾ ಸೂಪರಾಗಿ ಬರ್ತದೆ ಈ ಎಗ್ ಮಸಾಲ. ಒಮ್ಮೆ ಟ್ರೈ ಮಾಡಿ ಇದನ್ನು.